ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಇವತ್ತಿನ ವಿಡಿಯೋ ವಿಶೇಷತೆ ಏನಂತಂದ್ರೆ ನಿಂದನೆ ಬಗ್ಗೆ ಬಾಬಾರವರ ಅಭಿಪ್ರಾಯ. ನಿಂದಿಸುವುದು ಎಂತ ಮಹಾಪಾಪ ಅಂತೇಳಿ ಬಾಬಾ ಒಂದು ಉದಾಹರಣೆ ಮೂಲಕ ಸಚ್ಚರಿತೆಯಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಸಚ್ಚರಿತೆಯಲ್ಲಿರ್ತಕ್ಕಂಥ ಅದ್ಭುತ ಕಥೆ ಯಾವುದು ಅಂತ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. saibaba ಅವರು ಉಪದೇಶ ನೀಡಲು ಪ್ರತ್ಯೇಕ ಸ್ಥಳವನ್ನಾಗಲಿ ಪ್ರತ್ಯೇಕ ಕಾಲವನ್ನಾಗಲಿ ನೋಡುತ್ತಿರಲಿಲ್ಲ. ಸಂದರ್ಭ ಬಂದಾಗಲೆಲ್ಲ ಉಪದೇಶ ನೀಡುತ್ತಿದ್ದರು. ಒಂದು ಸಾರಿ ಬಾಬಾ ಅವರ ಭಕ್ತನೊಬ್ಬನು ಇನ್ನೊಬ್ಬನನ್ನು ಅವನ ಹಿಂದೆ ನಿಂದಿಸುತ್ತಿದ್ದನು. ಸಾಮಾನ್ಯವಾಗಿ ಜನರು ವಿನಾಕಾರಣ ಇನ್ನೊಬ್ಬರನ್ನು ಹಳೆಯುತ್ತಾರೆ. ಇದೇ ದ್ವೇಷಕ್ಕೆ ಮೂಲ ಕಾರಣ. ಸಂತರು ಪರನಿಂದನೆಯನ್ನು ಬೇರೊಂದು ವಿಧದಲ್ಲಿ ನೋಡುತ್ತಾರೆ. ಕೊಳೆಯನ್ನು ತೊಳೆಯುವ ಸಾಧನಗಳು ಬೇರೆ ಬೇರೆಯಾಗಿವೆ. ಅವು ಮಣ್ಣು, ನೀರು ಮತ್ತು ಸಾಬೂನು. ಆದರೆ ಪರರ ದೂಷಕನು ಬೇರೊಬ್ಬನ ತಪ್ಪನ್ನು ನಾಲಿಗೆಯಿಂದ ತೊಳೆಯುವನು. ಒಂದು ವಿಧದಲ್ಲಿ ಅವನು ಇನ್ನೊಬ್ಬರನ್ನು ನಿಂದಿಸುವಾಗ ಅವರಿಗೆ ಉಪಕಾರ ಮಾಡುತ್ತಾನೆ. saibaba ಅವರು ನಿಂದಿಸುವವರನ್ನು ತಿದ್ದುತ್ತಿದ್ದ ರೀತಿಯೇ ಬೇರೆ. ಅವರು ತಮ್ಮ ಆತ್ಮಜ್ಞಾನದಿಂದ ಅವನೇನು ಮಾಡುತ್ತಿದ್ದಾನೆಂಬುದನ್ನು ತಿಳಿದು ಲೇಂಡಿಯ ಬಳಿ ಅವನನ್ನು ಸಂಧಿಸಿದಾಗ ಅವನಿಗೆ ಕೊಳೆಯನ್ನು ತಿನ್ನುತ್ತಿದ್ದ ಹಂದಿಯನ್ನು ತೋರಿಸಿ, ನೋಡು ಎಷ್ಟು ರುಚಿಯಾಗಿದೆ ಎಂದು ಅದು ಕೊಳೆಯನ್ನು ತಿನ್ನುತ್ತಿದೆ. ನಿನ್ನ ರೀತಿಯೂ ಅದಕ್ಕೆ ಸಮಾನವಾಗಿದೆ. ನಿನ್ನ ಸಹೋದರನನ್ನೇ ನೀನು ನಿಂದಿಸುತ್ತಿರುವೆ. ಪೂರ್ವಜನ್ಮದ ಸುಕೃತದಿಂದ ನಿನಗೆ ಈ ಮಾನವ ಜನ್ಮ ಲಭಿಸಿದೆ. ಈ ಜನ್ಮದಲ್ಲಿ ನೀನು ಈ ರೀತಿ ವರ್ತಿಸಿದರೆ shirdi you ಯಾವ ರೀತಿಯಲ್ಲಿ ಸಹಾಯ ಮಾಡಬಹುದು ಎಂದು ಕೇಳಿದರು. ಭಕ್ತನು ಇದರಿಂದ ಪಾಠ ಕಲಿತುಕೊಂಡನು ಎಂಬುದನ್ನು ಬೇರೆ ಹೇಳುವ ಅಗತ್ಯವಿಲ್ಲ. ಸಚ್ಚರಿತೆಯ ಇನ್ನೊಂದು ಕಥೆಯನ್ನು ಕೇಳೋಣ. ಬಾಬಾರವರು ಸರ್ವಜ್ಞತೆಯಿಂದ ಭಕ್ತರನ್ನು ತಿದ್ದುತ್ತಿದ್ದರೆಂಬುದನ್ನು ಈಗ ಪರೀಕ್ಷಿಸೋಣ. ಒಂದು ದಿನ ಪಂಡರಾಪುರದ ವಕೀಲರೊಬ್ಬರು shirdi ಗೆ ಬಂದು ಮಸೀದಿಯೊಳಗೆ ಪ್ರವೇಶಿಸಿ ಬಾಬಾ ಅವರಿಗೆ ನಮಸ್ಕರಿಸಿ ಬಾಬಾ ಕೇಳದೇ ಇದ್ದರೂ ಸಹ ದಕ್ಷಿಣೆಯನ್ನು ಅರ್ಪಿಸಿದರು. ನಂತರ ಅವರು ಮಸೀದಿಯ ಮೂಲೆಯೊಂದರಲ್ಲಿ ಕುಳಿತು ಅಲ್ಲಿ ಏನು ನಡೆಯುತ್ತಿದೆ ಎಂಬುದನ್ನು ನೋಡುತ್ತಿದ್ದರು. saibaba ಕೂಡಲೇ ಅವರ ಕಡೆಗೆ ತಿರುಗಿ, ಈ ಜನರೆಷ್ಟು ವಂಚಕರು, ಇವರು ನನ್ನ ಪಾದಗಳಿಗೆರಗಿ ದಕ್ಷಿಣೆ ನೀಡಿ ಹೊರಟು ಹೋಗುತ್ತಾರೆ, ಆದರೆ ಅಂತರಂಗದಲ್ಲಿ ತೆಗಳುತ್ತಾರೆ, ಇದು ವಿಚಿತ್ರವಲ್ಲವೇ ಎಂದರು. ಈ ಮಾತು ವಕೀಲನಿಗೆ ಚುಚ್ಚಿತು. ಬೇರೆ ಯಾರಿಗೂ ಈ ಮಾತಿನ ಅರ್ಥವಾಗಲಿಲ್ಲ. ವಕೀಲರು ಅದನ್ನು ಗ್ರಹಿಸಿ ಮೌನದಿಂದ ಇದ್ದರು. ನಂತರ ವಾಡಕ್ಕೆ ಹಿಂತಿರುಗುವಾಗ ಅವರು ಕಾಕಾ ಸಾಹೇಬರನ್ನು ಕುರಿತು, ಬಾಬಾರವರ ಮಾತು ಸರಿಯಾಗಿತ್ತು, ಅವರು ನನ್ನನ್ನೇ ಕುರಿತು ಮಾತನಾಡಿದ್ದಾರೆ, ಇನ್ನು ಮುಂದೆ ನಾನು ಇತರರ ನಿಂದನೆಯನ್ನು ಬಿಡಬೇಕೆಂದು ಅರ್ಥಸೂಚಿತವಾಗಿದೆ ಎಂದು ಹೇಳಿ ಈ ಕೆಳಕಂಡಂತೆ ವಿವರಿಸಿದರು. ಪಂಡರಪುರದ ನ್ಯಾಯಾಧೀಶರಾದ ನೂಲಕರರು ತಮ್ಮ ಆರೋಗ್ಯಾಭಿವೃದ್ಧಿಗೋಸ್ಕರ shirdi ಯಲ್ಲಿ ಬಂದು ತಂಗಿದ್ದರು. ಅವರು ಒಂದು ದಿನ ಪಂಡರಪುರದ ವಕೀಲ ಗೃಹದಲ್ಲಿ ಕುಳಿತಾಗ, ರೋಗವು ಔಷಧಗಳಿಲ್ಲದೆ ಫಕೀರರ ದರ್ಶನ ಮಾತ್ರದಿಂದ ಗುಣವಾಗಬಲ್ಲವೇ? ವಿದ್ವಾಂಸರಾದ ನೂಲಕರ ಹೀಗೆ ನಂಬುವುದು ಸರಿಯೇ ಎಂದು ವಕೀಲರಲ್ಲಿ ಚರ್ಚೆಯಾಯಿತು. ನ್ಯಾಯಾಧೀಶರು ಬಾಬಾ ಅವರು ವಕೀಲರ ಉಪಹಾಸಕ್ಕೀಡಾದರು. ಚರ್ಚೆಯಲ್ಲಿ ನಾನು ಪಾತ್ರವಹಿಸಿದ್ದೆ.
ಈಗ ಬಾಬಾರವರಿಂದ ಪಾಠ ಕಲಿತಂತಾಯಿತು. ಬಾಬಾ ಅವರ ನುಡಿ ಬೈಗುಳವಾಗಿರದೆ ಅದು ನನಗೆ ಅನುಗ್ರಹವಾಗಿದೆ. ವಿನಾಕಾರಣ ಬೇರೆಯವರನ್ನು ಉಪಹಾಸ ಅಥವಾ ನಿಂದೆ ಮಾಡಕೂಡದೆಂದು ಬಾಬಾ ನನಗೆ ಬುದ್ಧಿ ಕಲಿಸಿದರು ಎಂದು ವಕೀಲರು ಹೇಳಿದರು. shirdi you ಪಂಡರಪುರದಿಂದ ದೂರದಲ್ಲಿದೆ. ಆದರೂ ಬಾಬಾ ತಮ್ಮ ಸರ್ವಜ್ಞತ್ವದಿಂದ ಪಂಡರಪುರದ ವಕೀಲ ಗೃಹದಲ್ಲಿ ನಡೆದ ಸಂಭಾಷಣೆಯನ್ನು ತಿಳಿದಿದ್ದರು. ನದಿ, ಕಾಡು, ಬೆಟ್ಟ ಮೊದಲಾದವುಗಳು ಅವರ ದೃಷ್ಟಿಗೆ ಅಡ್ಡ ಬರುತ್ತಿರಲಿಲ್ಲ. ಭಕ್ತನು ಎಲ್ಲಿಯೇ ಇರಲಿ, ಎಷ್ಟು ದೂರದಲ್ಲಿರಲಿ, ಸಾಯಿ ಅವರ ದೃಷ್ಟಿಯಿಂದ ದೂರವಿರುತ್ತಿರಲಿಲ್ಲ. ಈ ಘಟನೆಯಿಂದ ವಕೀಲರಿಗೆ ಜ್ಞಾನೋದಯವಾಯಿತು. ಸನ್ಮಾರ್ಗ ಪ್ರವರ್ತಕರಾಗಲು ಸಾಧ್ಯವಾಯಿತು. ಈ ಕಥೆಯು ವಕೀಲರಿಗೆ ಸಂಬಂಧಿಸಿದ್ದಾದರೂ ಎಲ್ಲರಿಗೂ ಅನ್ವಯಿಸುವ ಹಾಗಿದೆ. ಆದುದರಿಂದ ಎಲ್ಲರೂ ಇದನ್ನು ಗಮನಿಸಬೇಕು, ಸನ್ಮಾರ್ಗ ಪ್ರವರ್ತಕರಾಗಲು ಶ್ರಮಿಸಬೇಕು, ನಿಂದನೆಯನ್ನು ಬಿಡಬೇಕೆಂದು ಬಾಬಾ ಇಲ್ಲಿ ಹೇಳುತ್ತಿದ್ದಾರೆ. ಈ ಸಾಯಿ ಪ್ರಣಾಮ. ಸ್ನೇಹಿತರೆ, ನಿಂದನೆ ಹಾಗೂ ನಾವು ಹಿಂದೆ ಹಿಂದೆ ಒಬ್ಬ ಜನರ ಬಗ್ಗೆ ಮಾತಾಡ್ತೀವಲ್ಲ, ಅದರ ಬಗ್ಗೆ, ಚಾಡಿ ಹೇಳುವುದರ ಬಗ್ಗೆ ಒಂದು ಪುರಾಣದಲ್ಲಿ ಅದ್ಭುತವಾದ ಕಥೆ ಇದೆ. ಆ ಕಥೆ ಯಾವುದು ಅಂತ ತಿಳ್ಕೊಳ್ಳೋಣ ಬನ್ನಿ. ಒಂದೂರಲ್ಲಿ ಒಬ್ಬ ರಾಜ ಇದ್ದನಂತೆ. ಆ ರಾಜ ಯುದ್ಧದಲ್ಲಿ ಗೆದ್ದ ಸಂತೋಷಕ್ಕೆ ಆ ರಾಜ್ಯದ ಬ್ರಾಹ್ಮಣರಿಗೆಲ್ಲ ಭೋಜನ ಸಮಾರಂಭವನ್ನು ಏರ್ಪಡಿಸಿರುತ್ತಾನೆ. ಭೋಜನ ಶಾಲೆಯಲ್ಲಿ ಎಲ್ಲ ಅಡಿಗೆಗಳು ತಯಾರಾಗಿರುತ್ತವೆ. ಬ್ರಾಹ್ಮಣರು ಇನ್ನೇನು ಯಜ್ಞ ಯಾಗಾದಿಗಳನ್ನು ಮುಗಿಸಿ ಊಟಕ್ಕೆ ಆಸೀನರಾಗಬೇಕು ಅನ್ನುವಷ್ಟರಲ್ಲಿ ಆಕಾಶದಲ್ಲಿ ರಣಹದ್ದೊಂದು ವಿಷಸರ್ಪವೊಂದನ್ನು ತನ್ನ ಬಾಯಲ್ಲಿ ಹೊತ್ತೊಯ್ಯುತ್ತಿರುತ್ತದೆ. ಆ ಸಮಯದಲ್ಲಿ ಸರ್ಪದ ಬಾಯಿಯಿಂದ ವಿಷ ಸೋರಿ ತಯಾರಾಗಿದ್ದ ಅಡಿಗೆಯಲ್ಲಿ ಬೀಳುತ್ತದೆ. ಈ ವಿಷಯ ಅಲ್ಲಿ ನೆರೆದಿದ್ದ ಯಾರೊಬ್ಬರ ಗಮನಕ್ಕೂ ಬರುವುದಿಲ್ಲ. ನಂತರ ಆ ವಿಷಪೂರಿತ ಆಹಾರವನ್ನು ತಿಂದ ಬ್ರಾಹ್ಮಣರೆಲ್ಲ ಸ್ಥಳದಲ್ಲೇ ಸಾವನ್ನಪ್ಪುತ್ತಾರೆ. ಈ ಘಟನೆ ತಿಳಿದ ರಾಜ ಚಿಂತಾಕ್ರಾಂತನಾಗುತ್ತಾನೆ. ಆದರೆ ನರಕದಲ್ಲಿ ಪಾಪ ಪುಣ್ಯ ಲೆಕ್ಕ ಬರೆಯುವ ಚಿತ್ರಗುಪ್ತನಿಗೆ ಈ ಪಾಪದ ಫಲವನ್ನು ಯಾರ ಹೆಸರಿಗೆ ನೋಂದಾಣಿಸಬೇಕು ಅನ್ನುವ ಸಮಸ್ಯೆ ಶುರುವಾಗುತ್ತದೆ. ಆಗ ಯಮಧರ್ಮ ಕಾಲವೇ ಈ ಸಮಸ್ಯೆಗೆ ಉತ್ತರಿಸುತ್ತದೆ. ಸ್ವಲ್ಪ ಕಾದು ನೋಡು ಎಂದು ಹೇಳುತ್ತಾನೆ. ಹೀಗೆ ಸ್ವಲ್ಪ ದಿನಗಳ ನಂತರ ಒಂದು ಬ್ರಾಹ್ಮಣ ಕುಟುಂಬ ರಾಜನನ್ನು ಕಾಣಲು ಆ ರಾಜ್ಯಕ್ಕೆ ಬರುತ್ತದೆ. ದಾರಿ ಗೊತ್ತಾಗದೆ ಅಲ್ಲೇ ದೇವಸ್ಥಾನದ ಬಳಿ ಹೂ ಮಾರುತ್ತಿದ್ದ ಒಬ್ಬ ಹೆಂಗಸನ್ನು ರಾಜನ ಆಸ್ಥಾನಕ್ಕೆ ಹೋಗುವ ವಿಳಾಸವನ್ನು ಕೇಳುತ್ತಾರೆ. ಆಗ ಆ ಹೆಂಗಸು, ರಾಜನೊಬ್ಬ ಮಹಾಪಾಪಿ, ಬ್ರಾಹ್ಮಣರನ್ನು ವಿಷವಿಟ್ಟು ಸಾಯಿಸುತ್ತಾನೆ, ಅವನ ಬಳಿ ನೀವು ಹೋಗಬೇಡಿ ಅಂತ ಹೇಳುತ್ತಾಳೆ. ಆಗ ಯಮಧರ್ಮ ಹೇಳುತ್ತಾನೆ, ಚಿತ್ರಗುಪ್ತ, ಈಗ ತಿಳಿಯಿತೆ ಪಾಪದ ಫಲ ಯಾರ ಹೆಸರಿಗೆ ಬರೆಯಬೇಕೆಂದು ಅಂತ. ಆಗ ಚಿತ್ರಗುಪ್ತ ಪಾಪವನ್ನು ಹೂ ಮಾರುತ್ತಿದ್ದ ಆ ಹೆಂಗಸಿನ ಹೆಸರಿಗೆ ಬರೆಯುತ್ತಾನೆ. ಯಾಕೆಂದರೆ ಅಡಿಗೆ ಮಾಡಿಸಿದ ರಾಜನ ತಪ್ಪು ಇಲ್ಲ, ತನ್ನ ಹಸಿವು ನೀಗಿಸಲು ಹಾವನ್ನು ಹೊತ್ತೊಯ್ಯುತ್ತಿದ್ದ ಹದ್ದಿನದ್ದು ತಪ್ಪಲ್ಲ. ಸರಿ ತಪ್ಪು ತಿಳಿಯದೆ ರಾಜನನ್ನು ಆರೋಪಿಸಿದ ಹೂ ಮಾರುತ್ತಿದ್ದ ಮಹಿಳೆಯದೇ ತಪ್ಪು. ಈ ಕಥೆಯ ಸಾರಾಂಶ, ಮಾಡಿದವರ ಪಾಪ ಆಡಿದವರ ಬಾಯಲ್ಲಿ ನಾಣ್ಣುಡಿಯ ಒಳ ಅರ್ಥವನ್ನು ಸಾರುತ್ತೆ. ಹಿಂದು ಮುಂದು ತಿಳಿದುಕೊಳ್ಳದೆ ಮತ್ತೊಬ್ಬರ ಬಗ್ಗೆ ಮಾತನಾಡೋದು ಮಹಾ ಅಪರಾಧ. ನಿಂದನೆಯ ಬಗ್ಗೆ, ಚಾಡಿ ಮಾತಿನ ಬಗ್ಗೆ ಬಾಬಾರವರ ವಿವಿಧೋಪದೇಶ ಅಂದರೆ ಉಪದೇಶ ಏನೆಂದು ತಿಳಿದುಕೊಳ್ಳೋಣ ಬನ್ನಿ. ಭಕ್ತರೇ, ಇವತ್ತು ನಾವು ಒಂದು ಬಹಳ ಸೂಕ್ಷ್ಮವಾದ ಆದರೆ ಬಹುಮುಖ್ಯವಾದ ವಿಷಯದ ಬಗ್ಗೆ ಮಾತನಾಡೋಣ. ಅದು ಏನೆಂದರೆ ನಿಂದನೆ, ಚಾಡಿ ಮಾತು.
saibaba ಸ್ಪಷ್ಟವಾಗಿ ಹೇಳಿದರು, ನಿನ್ನ ಬಾಯಿಯಿಂದ ಬರುವ ಮಾತು ನಿನ್ನ ಮನಸ್ಸಿನ ಶುದ್ಧತೆಯ ಪ್ರತಿಬಿಂಬ. ನೀನು ನನ್ನ ಶಿಷ್ಯನಾಗಿರ ಬಯಸಿದರೆ ಯಾರನ್ನು ನೋಯಿಸುವ ಮಾತು ಮಾತನಾಡಬೇಡ. ಇತರರ ಕುರಿತು ಕೆಟ್ಟ ಮಾತು ಹೇಳುವುದು ನಿನ್ನ ಆತ್ಮವನ್ನು ನಾಶ ಮಾಡುತ್ತದೆ. ಒಬ್ಬ ವ್ಯಕ್ತಿಯ ದೋಷವನ್ನು ಬಿಚ್ಚಿಟ್ಟರೆ ಅದೇ ಕ್ಷಣ ನಿನ್ನ ಪುಣ್ಯ ಕ್ಷಯವಾಗುತ್ತದೆ. ಬಾಬಾ ಒಂದು ದಿನ ಶಿರಡಿಯಲ್ಲಿ ನಿಂತು ಹೇಳಿದರು, ಈ ಊರಿನಲ್ಲಿ ನಿಂದೆ ಮತ್ತು ಚಾಡಿ ಹೆಚ್ಚಾಗಿದೆ, ನಾನು ಇಲ್ಲಿಂದ ಹೋಗಿ ಬಿಡಬೇಕು ಎಂದೆನಿಸುತ್ತಿದೆ. ಅಷ್ಟೊಂದು ತೀವ್ರವಾಗಿ ಬಾಬಾ ನಿಂದನೆ ಬಗ್ಗೆ ವಿರೋಧ ವ್ಯಕ್ತಪಡಿಸುತ್ತಿದ್ದರು. ಮನಸ್ಸು ಸ್ಪಷ್ಟವಾಗಿರಬೇಕು, ಇತರರ ಮಾತುಗಳಲ್ಲಿ ತಲೆ ಹಾಕಬೇಡಿ. ಬಾಬಾ ಹೇಳಿದ ಮಾತುಗಳು ಇಂದಿಗೂ ಸ್ಪಷ್ಟವಾಗಿ ನೆನಪಿದೆ. ಬೇರೆಯವರ ಬದುಕನ್ನು ಚರ್ಚಿಸೋದಕ್ಕೆ ಸಮಯವಿದೆ ಅಂದರೆ ನೀನು ನಿನ್ನ ಜೀವನದಲ್ಲಿ ಏನು ಸಾಧಿಸುತ್ತೀಯಾ? ನಿಂದನೆ ಮಾಡುವವರು ದೇವರ ಪ್ರೀತಿಗೆ ಅರ್ಹರಾಗಿಲ್ಲ. ಇತರರ ತಪ್ಪು ಹುಡುಕುವುದರಲ್ಲಿ ಉತ್ಸಾಹ ಇರದಿರಲಿ, ಬದಲಾಗಿ ನಿನ್ನ ತಪ್ಪು ತಿದ್ದುಕೊಳ್ಳುವುದು ಶ್ರೇಷ್ಠ. ಬೇರೆಯವರ ಮೇಲೆ ದೋಷಾರೋಪಣೆ ಮಾಡಿದರೆ ನಿನ್ನ ಜೀವನದಲ್ಲಿ ನೊಂದಿಕೆಗಳು ಬರುತ್ತವೆ. ಜೀವನ ಶುದ್ಧವಾಗಿರಬೇಕು ಅಂದರೆ ಮಾತು ಶುದ್ಧವಾಗಿರಬೇಕು. ಒಬ್ಬಳು ಭಕ್ತೆಯು ಬಾಬಾರ ಬಳಿ ಬಂದು ಇತರರ ಬಗ್ಗೆ ನಿಂದೆ ಮಾಡುತ್ತಿದ್ದಳು. ಅವರ ಕಡೆ ಬಾಬಾ ಕಣ್ಣು ಹರಿಸಲಿಲ್ಲ. ಮಾತ್ರವಲ್ಲ, ನೀನು ಮಾತಿನಲ್ಲಿ ನಿಂದನೆ ಮಾಡಿದರೆ ನನ್ನ ಅನುಗ್ರಹ ನಿನ್ನ ಹತ್ತಿರವೂ ಬರುವುದಿಲ್ಲ. ಪರನಿಂದೆ ಮಹಾಪಾಪ, ಅತಿ ದೊಡ್ಡ ಪಾಪ. ಚಾಡಿ ಮಾತು ಮೌನ ತಪಸ್ಸು ನಾಶವನ್ನು ಮಾಡುತ್ತದೆ. ಇವತ್ತು ನಾವು ಬಾಬಾರ ಭಕ್ತರೆಂದರೆ ಬಾಬಾ ಇಷ್ಟಪಡುವ ರೀತಿಯಲ್ಲಿ ಬದುಕಬೇಕು. ಬೇರೆಯವರ ನಿಂದನೆ ಮಾಡುವ ಬದಲು ಅವರ ಪರವಾಗಿ ಪ್ರಾರ್ಥನೆ ಮಾಡೋಣ. ಪರನಿಂದೆ ಮಾಡೋದು ಯಾರೊಬ್ಬ ವ್ಯಕ್ತಿಗೆ ಸಂತೋಷ ಕೊಡಲ್ಲ, ಅದರಿಂದ ನೀನೇ ಅಹಿತ ಪಡುತ್ತೀ. ನೀನು ಇತರರ ದೋಷ ಹೇಳುತ್ತಿದ್ದೀಯೇ ಅಂದರೆ ನಿನ್ನೊಳಗಿನ ದೋಷಗಳು ಬಲವಂತಗೊಳ್ಳುತ್ತವೆ. ಅವರು ತಪ್ಪು ಮಾಡಿದರೂ ಅದು ಅವರ ಕರ್ಮ. ನೀನು ದೇವರನ್ನು ಕೇಳಿ ಅವರಿಗೆ ಶ್ರದ್ಧೆ ಮತ್ತು ಬುದ್ಧಿಯನ್ನು ಬರಲಿ ಎಂದು ಆಶಿಸಬೇಕು. ನಿನ್ನ ಬಾಯಿಯಿಂದ ನನ್ನ ನಾಮಸ್ಮರಣೆ ಬರುತ್ತಿದ್ದರೆ ನಾನು ನಿನ್ನ ಜೀವನವನ್ನು ಸುಗಮಗೊಳಿಸುತ್ತೇನೆ. ಅದರ ಬದಲಾಗಿ ನಿಂದನೆಯ ಮಾತು ಬರುತ್ತಿದ್ದರೆ ನನ್ನ ನಿನ್ನ ಮಧ್ಯೆಯೂ ಗೋಡೆಯು ಏರ್ಪಡುತ್ತದೆ. ಮಾತು ದೇವರ ಪಾದ ಹೂವಿನಂತಿರಲಿ. ಚಾಡಿ ಮಾತುಗಳಿಂದ ದೇವರ ದರ್ಶನ ಸಿಗದು. ಬಾಬಾರ ಉಪದೇಶ ಎಂದಿಗೂ ಶಕ್ತಿಶಾಲಿ. ಬೇರೆಯವರ ಕಳವಳಕ್ಕೆ ನಾವು ಕಾರಣವಾಗಬಾರದು. ಬೇರೆಯವರ ದುಃಖವನ್ನು ಕೇಳಿದಾಗ ನಿನ್ನ ಹೃದಯ ಕರಗಬೇಕು, ಅದನ್ನು ಚರ್ಚಿಸುವುದರಲ್ಲಿ ಅಲ್ಲ. ಪಾಪ ಕೇವಲ ಕೈಗಳಿಂದ ಅಲ್ಲ, ಮಾತುಗಳಿಂದಲೂ ಆಗುವುದು. ಬಾಬಾರ ಸಂತೋಷ ಬೇಕಾದರೆ ಬಾಯಿ ಶುದ್ಧವಾಗಿರಲಿ. ಇತರರ ಬಗ್ಗೆ ಮಾತನಾಡುವ ಮೊದಲು ಯೋಚಿಸು, ಅದು ನಿನ್ನ ಜೀವನ ನಕಾರಾತ್ಮಕವಾಗಿ ಜೀವನ ಬದಲಾಯಿಸುತ್ತದೆ. ಅವನನ್ನು ಕ್ಷಮಿಸು, ಆದರೆ ನಿಂದೆ ಮಾಡಬೇಡ. ಚಾಡಿ ಮಾತು ಮನಸ್ಸಿನಲ್ಲಿ ನಗ್ನತೆಯನ್ನು ತರುತ್ತದೆ. ಪರನಿಂದೆ ಮಾಡಿದ್ರೆ ನಿನ್ನ ಸಂಕಷ್ಟ ಹೆಚ್ಚಾಗುತ್ತದೆ. ಮೌನದಿಂದ ಮಹಿಮೆಯತ್ತ. ನೀನು ನಿಂದನೆ ಮಾಡುತ್ತಿದ್ದೀಯಾ ಎಂದರೆ ನಿನ್ನ ಪುಣ್ಯವು ಕ್ಷಣಿಕಗೊಳ್ಳುತ್ತದೆ. ಪರನಿಂದೆ ಎಷ್ಟು ಸುಲಭವೋ ಅಷ್ಟು ನಾಶಕಾರಿಯಾಗಿದೆ. ಚಾಡಿ ಮಾತು ನಿಲ್ಲಿಸಿ ಮನಸ್ಸಿನಿಂದ ಪ್ರಾರ್ಥನೆ ಪ್ರಾರಂಭಿಸು, ಬಾಬಾ ನಿನ್ನ ಹತ್ತಿರ ಬರುತ್ತಾರೆ. ಓ ನನ್ನ ಪ್ರಿಯ ಶಿಷ್ಯನೇ, ಮಾತನ್ನು ಮುತ್ತಿನಂತೆ ಬಳಸು. ನಿಂದನೆ ಮಾಡುವುದರಿಂದ ನಾನು ಹೃದಯದಿಂದ ದೂರ ಹೋಗುತ್ತೇನೆ. ಪ್ರೀತಿ ಮಾತುಗಳಲ್ಲಿ ನನ್ನ ದರ್ಶನ ಸಿಗುತ್ತದೆ. ಮನಸ್ಸು ಶಾಂತವಾಗಿರಲಿ. ಬೇರೆಯವರ ಕುರಿತಾಗಿ ಮಾತನಾಡದಿರಿ. ಪ್ರೀತಿಯ ಮಾತುಗಳು ದೇವರ ಮಾರ್ಗ. ಚಾಡಿ ಮಾತುಗಳಿಂದ ನೀವು ನನ್ನ ದಾರಿ ತಪ್ಪಿಸಿಕೊಳ್ಳುತ್ತೀರಿ. ನಿನ್ನ ಪ್ರಾಣದ ಒಳಗೆ ದಿವ್ಯತೆಯನ್ನು ಇರಿಸಲು ಬಯಸಿದರೆ ಇತರರ ದೋಷದ ಬಗ್ಗೆ ಚಿಂತಿಸಬೇಡ. ನಿನ್ನ ಮಾತು ದೇವರ ಪೂಜೆಯಾಗಬೇಕು. ನಿಂದನೆಯು ನಿಮ್ಮ ಜೀವನದ ಶುದ್ಧತೆಯನ್ನು ಕಿತ್ತುಕೊಳ್ಳುತ್ತದೆ. ಇವಾಗಿನಿಂದ ಪ್ರತಿದಿನವೂ ನಿಮಗೆ ನನ್ನ ನಾಮಸ್ಮರಣೆಯ ಅಮೃತವಾಗಲಿ. ಯಾರೇ ಏನೇ ನಿಮ್ಮನ್ನು ನಿಂದಿಸಿದರೂ ಸಹ ಅವರನ್ನು ನೀವು ಕ್ಷಮಿಸಿ ನನ್ನ ನಾಮಸ್ಮರಣೆಯನ್ನು ಮಾಡಿ. ಅವರ ಏನೇ ಕರ್ಮವನ್ನು ಮಾಡಿದರೂ ಅವರಿಗೆ ತಕ್ಕ ಶಿಕ್ಷೆಯನ್ನು ನಾನು ನೀಡುತ್ತೇನೆ. ಯಾರೇ ಎಷ್ಟು ಕೆಟ್ಟದ್ದನ್ನು ಬಯಸಿದರೂ ನೀನು ಅವರಿಗೆ ಒಳ್ಳೆಯದನ್ನೇ ಮಾಡು. ಒಳ್ಳೆಯದನ್ನು ಮಾಡಲು ಆಗದಿದ್ದರೂ ಪರವಾಗಿಲ್ಲ, ನಿಂದನೆಯನ್ನು ಮಾಡಿ ನನ್ನ ಮನಸ್ಸನ್ನು ಚುಚ್ಚಬೇಡ. ನನ್ನ ಬಳಿ ನಿನ್ನ ಸಂಕಷ್ಟವನ್ನೆಲ್ಲ ತೋಡಿಕೋ, ನಾನು ಎಲ್ಲವನ್ನೂ ಸರಿಪಡಿಸುತ್ತೇನೆ. ನೀನು ನನ್ನ ಭಕ್ತಳಾಗಿದ್ದೀಯಾ ಎನ್ನುವುದು ನನ್ನ ಹೆಮ್ಮೆ. ನನ್ನನ್ನು ತಮ್ಮ ಭಾವನೆಯ ಪ್ರತೀಕವನ್ನಾಗಿ ಮಾಡಿಕೊಂಡು ನನ್ನಲ್ಲಿ ಅಚಲ ವಿಶ್ವಾಸವಿಡಿ. ನನ್ನನ್ನು ಮನಃಪೂರ್ವಕವಾಗಿ ನೋಡಿದರೆ ನಾನು ನಿಮ್ಮನ್ನು ಅದೇ ರೀತಿ ನೋಡುತ್ತೇನೆ. ಈ ಮಸೀದಿಯಲ್ಲಿ ಕುಳಿತು ನಾನು ಸದಾ ಸತ್ಯವನ್ನೇ ನುಡಿಯುತ್ತೇನೆ. ಇತರರ ಬಗ್ಗೆ ನಿಂದನೆಯನ್ನು ನಾನು ಸಹಿಸಲಾರೆ. ಯಾವಾಗಲೂ ನನ್ನ ನಾಮವನ್ನು ಜಪಿಸುತ್ತಿರು. ಸಾಧ್ಯವಾದರೆ ನನ್ನ ನಿರಾಕಾರ ರೂಪವನ್ನು ಧ್ಯಾನಿಸು. ಇದು ಸಾಧ್ಯವಿಲ್ಲದಿದ್ದರೆ ಹಗಲಿರುಳು ನೀನು ನೋಡುತ್ತಿರುವ ರೂಪವನ್ನೇ ಧ್ಯಾನಿಸು. ನೀನು ಎಲ್ಲಿಯೇ ಇರು, ಏನೇ ಮಾಡುತ್ತಿರು, ಎಲ್ಲವನ್ನೂ ನಾನು ಕಾಣುತ್ತಿರುತ್ತೇನೆ. ಯಾವಾಗಲೂ ಸತ್ಯವಂತರಾಗಿರಿ. ನಿಮ್ಮ ಕಷ್ಟ ಸುಖವನ್ನೆಲ್ಲ ನಾನು ನೋಡಿಕೊಳ್ಳುತ್ತೇನೆ. ನನ್ನ ಭಕ್ತರ ಮನೆಯಲ್ಲಿ ಉಡಲು ಉಣ್ಣಲು ಯಾವತ್ತೂ ಕೊರತೆಯಾಗುವುದಿಲ್ಲ. ಸದ್ಭಾವನೆಯಿಂದ ನಡೆಯಿರಿ. ಇಂದು ನಿಮ್ಮ ಏಳಿಗೆಯಾಗುತ್ತದೆ. ಓಂ ಸಾಯಿರಾಮ್. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಸಾಯಿಬಾಬಾರವರ ಸಂದೇಶ. ಈ ಸಂದೇಶವನ್ನು ಪಾಲಿಸಿ ನಮ್ಮ ಜೀವನವನ್ನು ಬದಲಿಸಿಕೊಂಡು ಜೀವನವನ್ನು ಸುಂದರಗೊಳಿಸಿಕೊಳ್ಳೋಣ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.